Good morning friends. ಇವತ್ತು ಈಗ ನಾನು ವರ್ಬ್ ನಾನು ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ, ಅಂದರೆ ಕ್ರಿಯಾಪದದ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ನಾನು ಆಲ್ರೆಡಿ ಟ್ವೆಲ್ವ್ ಹನ್ನೆರಡು ಬೇರೆ ಬೇರೆ ಪ್ರಕಾರಗಳ ವರ್ಬ್ ಬಗ್ಗೆ ಹೇಳ್ತಾ ಇದ್ದೆ. Of course I not to explain all twelve different types of verbs. According to required information, I, ha- I had completed already three types of verbs. I mean, I, ha- I had completed transitive verbs. Second one is the intransitive verbs, and third one is the distransitive distransitive verbs. I had already completed. Today I am going to discuss about reflexive verbs. Meantime, I have been telling about two different two verbs, two types of verbs, particularly transitive verbs and intransitive verbs have a particular means. They are called as a ಸಕರ್ಮಕ ಕ್ರಿಯಾಪದಗಳು ಹಾಗೆ ಅಕರ್ಮಕ ಕ್ರಿಯಾಪದಗಳು ಅಂತ ಹೇಳಬೇಕಾಗುತ್ತೆ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಹಾಗೆ ಇವತ್ತು ನಾನು ರಿಫ್ಲೆಕ್ಸಿವ್ ವರ್ಬ್ ಬಗ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ರಿಫ್ಲೆಕ್ಸಿವ್ ವರ್ಬ್ಸಲ್ಲಿ ಕರ್ತೃ ಅಂದರೆ ಸಬ್ಜೆಕ್ಟು ಅದೊಂದೇ ಕೆಲಸ ಮಾಡುತ್ತೆ. ಸಬ್ಜೆಕ್ಟು ಸಬ್ಜೆಕ್ಟು ಅಥವಾ ಕರ್ತೃ ಏನು ಕೆಲಸ ಮಾಡ್ತದಲ್ಲ, ಆ ಕೆಲಸಕ್ಕೆ ಸಂಬಂಧಪಟ್ಟ ಫಲಿತಾಂಶವನ್ನು ಈ ರಿಫ್ಲೆಕ್ಸಿವ್ ರೂಪಲ್ಲಿ ಹೇಳಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಟೈಪ್ ಆಫ್ ರಿಫ್ಲೆಕ್ಸಿವ್ ವರ್ಬ್ಸಲ್ಲಿ ಆಬ್ಜೆಕ್ಟ್ಗಳು ಹೇಗೆ ಬದಲಾವಣೆ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ರಿಫ್ಲೆಕ್ಸಿವ್ ಪ್ರೊನೌನ್ಸಲ್ಲಿ my self ಇದ್ದದ್ದು ಅವರ್ ಸೆಲ್ಫ್ಸ್ ಆಗುತ್ತೆ, ಅವರ್ ಸೆಲ್ಫ್ಸ್ ಆಗುತ್ತೆ. ಹಾಗೆ your self ಇದ್ದದ್ದು your self ಅಂತ your self ಅಂತಾಗುತ್ತೆ. ಹೀಗೆ himself, her self, it self, them self ಹಾಗೆ ಬದಲಾವಣೆ ಹೊಂದುತ್ತವೆ ಅಂತ ಹೇಳ್ತಾ ಇದ್ದೀನಿ. ರಿಫ್ಲೆಕ್ಸಿವ್ ವರ್ಬ್ಸಿಗೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ಮುಂದೆ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಎಕ್ಸಾಂಪಲಲ್ಲಿ ಮೊದಲನೇದಾಗಿ she dressed her self ಅಂದರೆ ಇಲ್ಲಿ ಶಿ ಅಂತಿದೆ, ಹಾಗೆ ಹರ್ ಸೆಲ್ಫ್ ಅಂತಿದೆ. ಇದು ರಿಫ್ಲೆಕ್ಸಿವ್ ವರ್ಬ್ಸ್ ಆಗುತ್ತೆ, ನೋಡ್ಕೊಳ್ಳಿ. She dressed her self ಅಂದರೆ ಅವಳು ಬಟ್ಟೆ ಹಾಕಿಕೊಂಡು ಅಂತಾಗುತ್ತೆ. ನಂತರ ಹಿ ಶೇವ್ಡ್ ಹಿಮ್ಸೆಲ್ಫು ಅಂದರೆ ಅವನು ಶೇವ್ ಮಾಡಿಕೊಂಡಂತಾಗುತ್ತೆ, ಅಥವಾ ಅವನು ಅವನೇ ಶೇವ್ ಮಾಡ್ಕೊಂಡು ಅಂತ ಹೇಳೋಕ್ಕಾಗುತ್ತೆ. ನಂತರ I decide to kill myself ಅಂದರೆ ಕನ್ನಡದಲ್ಲಿ ನೋಡ್ಕೊಳ್ಳಿ, ನಾನು ಆತ್ಮಹತ್ಯೆ ಮಾಡಿಕೊಳ್ಳಲು ನಿರ್ಧರಿಸಿದೆ ಅಂತಾಗುತ್ತೆ. ಇಲ್ಲಿ ಆಗಿದ್ದು ರಿಫ್ಲೆಕ್ಸ್ ವರ್ಬಲ್ಲಿ ಮೈಸೆಲ್ಫ್ ಅಂತಾಗುತ್ತೆ. ಹಾಗೆ next one, you don't cheat yourself.
ಇಲ್ಲಿ ಯು ಇದ್ದಿದ್ದು your self ಅಂತ ಬದಲಾವಣೆ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ನಿನ್ನನ್ನೇ ನೀನು ಮೋಸಗೊಳಿಸಬೇಡ ಅಂತಾಗುತ್ತೆ. ಇಲ್ಲಿ ಚೀಟ್ ಅಂದರೆ ಮೋಸ ಅಂತ ಆಗುತ್ತೆ. Next one is she next and last one is she introduce herself to me ಅಂದರೆ ಅವಳು ತನ್ನನ್ನು ತಾನೇ ಪರಿಚಯ ಮಾಡಿಕೊಳ್ಳೋದಾಗುತ್ತೆ, ಪರಿಚಯ ಮಾಡಿಕೊಳ್ಳೋದಾಗುತ್ತೆ. ರಿಮೈನಿಂಗ್ ಎಕ್ಸಾಂಪಲ್ಸ್ನ ಮುಂದೆ ನೋಡೋಣ, ಅಂದರೆ ಉಳಿದ ಎಕ್ಸಾಂಪಲ್ಸ್ನ ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. Next one, six one ಇದು I my I blame myself for misfortune ಅಂದರೆ ನನ್ನ ದುರದೃಷ್ಟ ನನ್ನ ದುರದೃಷ್ಟವನ್ನು ನಾನೇ ಅಳೆದುಕೊಳ್ಳುತ್ತೇನೆ ಅಂತಾಗುತ್ತೆ. ಅಳೆದುಕೊಳ್ಳೋದು ಅಂದರೆ ಬೈಕೊಳ್ಳೋದಾಗುತ್ತೆ. ಬ್ಲೇಮು ಅಂದರೆ ಬೈದುಕೊಳ್ಳುವಂತಾಗುತ್ತೆ. Next one, seventh one, you entered into the forest yourself ಅಂದರೆ ನೀನು ಕಾಡಿನೊಳಗೆ ನೀನಾಗಿಯೇ ಪ್ರವೇಶಿಸಿದೆ ಅಂತಾಗುತ್ತೆ. ಇಲ್ಲಿ ಯು ಇದ್ದು your self ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಒನ್ನು ಏಟ್ ನೋಡ್ಕೊಳ್ಳಿ, it prepares its a food your itself. It prepares its a food itself ಅಂದರೆ ಅದು ಅದರ ಆಹಾರವನ್ನು ಅದೇ ತಯಾರಿಸ್ತಂತಾಗುತ್ತೆ. Ninth or last example is that they took poison themselves ಅಂದರೆ ಅವರು ವಿಷವನ್ನು ಅವರಾಗಿ ತೆಗೆದುಕೊಂಡರಂತಾಗುತ್ತೆ. ಇಲ್ಲಿ they and them themselves are reflexive pronouns ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇಟ್ಟು ಇದ್ದಿದ್ದು it self ಅಂತ ಬದಲಾವಣೆ ಹೊಂದಿದೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಯು ಇದ್ದದ್ದು your self ಅಂತ ಆಗಿದೆ. ಹಾಗೆ ಐ ಇದ್ದದ್ದು ಮೈ ಸೆಲ್ಫು ಅಂತ ಬದಲಾವಣೆ ಹೊಂದಿದೆ ಅಂತ ಹೇಳ್ತಾ ಇದ್ದೀನಿ. ಇಂಥವುಗಳನ್ನ ನಾವು ಇಂಗ್ಲೀಷಲ್ಲಿ ರಿಫ್ಲೆಕ್ಸಿವ್ ಪ್ರೊನೌನ್ ಅಂತ ಹೇಳ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಷ್ಟು ಗೊತ್ತಾಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ರಿಫ್ಲೆಕ್ಸಿವ್ ವರ್ಬ್ಸನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ, ಮುಂದೆ ನೋಡೋಣ. Next type of verb, it is fifth one, it is ಡೆಲೆಕ್ಸಿಯ lexical verbs. ಅಂದರೆ ಇಲ್ಲಿ ನೋಡ್ಕೊಳ್ಳಿ, ಯಾವ ವರ್ಬ್ಸ್ಗೆ ಅಂದರೆ ಯಾವ ಕ್ರಿಯಾಪದಕ್ಕೆ ಕಡಿಮೆ ಪ್ರಾಧಾನ್ಯತೆ ಇರುತ್ತದೋ ಅಥವಾ ಅಥವಾ ಯಾವ ವರ್ಬ್ಗೆ ನಿಜವಾದ ಅರ್ಥವಿಲ್ಲವೋ ಅಂಥ ವರ್ಬ್ಸ್ಗಳನ್ನ ನಾವು ಲೆಕ್ಸಿಕಲ್ಲು ವರ್ಬ್ಸ್ ಅಂತ ಹೇಳ್ಬೇಕಾಗುತ್ತೆ. ಸರಳವಾಗಿ ಹೇಳ್ಬೇಕಂದ್ರೆ ಲೆಕ್ಸಿಕಲ್ಲು ವರ್ಬ್ಸ್ ಅಂದರೆ ಇಲ್ಲಿ ವರ್ಬಿಗೆ ಕಡಿಮೆ ಪ್ರಾಧಾನ್ಯತೆ ಇರುತ್ತೆ, ಹಾಗೆ ಅವುಗಳಿಗೆ ನಿಜವಾದ ಅರ್ಥವೂ ಇರಲ್ಲ, ಅಂಥವುಗಳಿಗೆ ಲೆಕ್ಸಿಕಲ್ಲು ವರ್ಬ್ಸ್ ಅಂತ ಹೇಳ್ಬೇಕಾಗುತ್ತೆ. ಇಲ್ಲಿ ಅಂದರೆ ಇಂಗ್ಲೀಷಲ್ಲಿ ತುಂಬ ತುಂಬ ಲೆಕ್ಸಿಕಲ್ಲು ವರ್ಬ್ಸ್ ಇದ್ದಾವೆ ಅಂತ ಹೇಳ್ತಾ ಇದ್ದೀನಿ. ಅವುಗಳನ್ನ ನಾವು ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಕಾರಣ no space, therefore we are going to see by next slide. ಇಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ಲೆಕ್ಸಿಕಲ್ ವರ್ಬ್ಸಲ್ಲಿ live, make, have, take, do, hold, keep, set, give, extras and so on ಹೇಳ್ಬೋದು.
ಲೆಕ್ಸಿಕಲ್ ವರ್ಬ್ಗೆ ಎಕ್ಸಾಂಪಲ್ಸ್ನ ತುಂಬ ಇದೆ. ನಾನು ಇಲ್ಲಿ ಒಂದು ಕೊಡ್ತಾ ಇದ್ದೀನಿ. ಇವತ್ತಿಗೆ ಅದೊಂದೇ ಸಾಕು ಅಂತ ಹೇಳ್ತಾ ಇದ್ದೀನಿ. First one is he gave he gave a warning. ಅಂದರೆ ಇಲ್ಲಿ, ಅಂದರೆ ಈ ಸೆಂಟೆನ್ಸಲ್ಲಿ ಗೇವ್ ಅಂದರೆ ಕೊಡುವಂಥ ಅರ್ಥ ಬರುತ್ತೆ. ಆದರೆ ವಾರ್ನಿಂಗ್ ಅಂದರೆ ಎಚ್ಚರಿಕೆ ಅಂತ ಆಗುತ್ತೆ. ಆದರೆ ಇಲ್ಲಿ ನೋಡ್ಕೊಳ್ಳಿ, ಪೂರ್ತಿ ವಾಕ್ಯದ ಅರ್ಥ ಅವನು ಎಚ್ಚರಿಸಿದಂತಾಗುತ್ತೆ, ಎಚ್ಚರಿಸಿದ ಅಂತ ಆಗುತ್ತೆ. ಇಲ್ಲಿ ಗೇವ್ ಅನ್ನೋದಕ್ಕೆ ಯಾವುದೇ ಅರ್ಥವಿಲ್ಲ, ಪ್ರಾಧಾನ್ಯತೆ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಸೆಂಟೆನ್ಸ್ನ ಪೂರ್ತಿ ಅರ್ಥ ಬರೋದು ವಾರ್ನಿಂಗ್ ಮೇಲೆ ಅಂತ ಗೊತ್ತಾಗುತ್ತೆ. ಅಂದರೆ ವಾರ್ನಿಂಗ್ ಅನ್ನೋದರ ಅರ್ಥ ವಾರ್ನಿಂಗ್ ವಾರ್ನಿಂಗ್ ಅನ್ನೋದರ ಮೇಲೆ ಆಧಾರಪಟ್ಟಿದೆ ಅಥವಾ ಅವಲಂಬನೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಗೇವ್ ಅಂದರೆ ಕಡಿಮೆ ಪ್ರಾಧಾನ್ಯತೆ ಇದೆ ಅಂತ ಹೇಳ್ತಾ ಇದ್ದೀನಿ, ಅಥವಾ ಪ್ರಾಧಾನ್ಯತೆ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಇಂಥ ವರ್ಡ್ಸು ಇಂಗ್ಲೀಷಲ್ಲಿ ತುಂಬ ಇದೆ. Therefore, I am going to wind up now. Remaining examples we are going to see tomorrow. ಅಂದರೆ ಮಂಡೇ ಬೆಳಗ್ಗೆ ಸಿಗೋಣ, ಯಾಕಂದರೆ ನಾಳೆ ಇಂಡಿಪೆಂಡೆನ್ಸ್ ಡೇ ಇದೆ. I I mean, tomorrow we are going to celebrate to Independence Day. Therefore, I am going to take rest tomorrow. Of course, I involve for flag hoisting. So tomorrow we can't meet, but Monday we are going to meet with a new topic, that is a examples with the lexical verbs. Ultimate ultimately ವರ್ಬ್ಸ್ನ ಮುಂದುವರೆದ ಭಾಗ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊಳ್ತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Obviously, my last word is thank you much. Bye, take care, see you soon.